ಮೊದಲು ನಾವು ತಾಮ್ರದ ಸಲ್ಫೇಟ್ನ ಹರಳು ನಿಜವಾಗಿಯೂ ಶುಷ್ಕವಾಗಿದೆ ಎಂದು ತಿಳಿದುಕೊಳ್ಳುವ ಪ್ರಯೋಗ ಮಾಡುತ್ತಿದ್ದೇನೆ. ಪ್ರಣಾಳ ಹಿಡಿಕೆ ಮತ್ತು ಒಂದು ತಾಮ್ರದ ಸಲ್ಫೇಟ್ನ ಹರಳು, ಜೊತೆಗೆ ಮದ್ಯಸಾರ ದೀಪ ಇರಬೇಕು. ತಾಮ್ರದ ಸಲ್ಫೇಟ್ನ ಹರಳನ್ನು ಹಾಕಿಕೊಂಡು ಮದ್ಯಸಾರ ದೀಪದೊಂದಿಗೆ ಕಾಸಬೇಕು. ಕಾಸುವ ಮೊದಲು ತಾಮ್ರದ ಸಲ್ಫೇಟ್ನ ಹರಳು ನೀಲಿ ಬಣ್ಣದಲ್ಲಿದೆ, ನೀವೆಲ್ಲ ನೋಡಬಹುದು. ಈಗ ಕಾಸುತ್ತಿದ್ದೇನೆ. ನೋಡಿ, ತಾಮ್ರದ ಸಲ್ಫೇಟ್ನ ಹರಳು ನಿಧಾನವಾಗಿ ನೀಲಿ ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗುತ್ತಿದೆ. ಆ ಲವಣದಲ್ಲಿರುವ ಇದು ನೀರಿನ ಅಣುಗಳು ವಿಭಜನೆಯಾಗಿ ಪ್ರಣಾಳದ ಸುತ್ತ ಬಂದು ಕೂರುತ್ತದೆ. ಕ್ರಿಯೆಯ ಮುಂಚೆ ಹೀಗಿರ್ತಕ್ಕಂತಹ ತಾಮ್ರದ ಸಲ್ಫೇಟ್ನ ಹರಳು ಕ್ರಿಯೆಯ ನಂತರ ಹೀಗೆ ಬಂದಿದೆ. ಇದರಲ್ಲಿರ್ತಕ್ಕಂತಹ 5 ನೀರಿನ ಅಣುಗಳನ್ನು ಕಳೆದುಕೊಂಡು ಬಿಳಿಯ ಬಣ್ಣದಲ್ಲಿ ಪರಿವರ್ತನೆಯಾಗಿದೆ. ಈಗ ನೋಡಿ, ತಾಮ್ರದ ಸಲ್ಫೇಟ್ನ ಹರಳು ನೀಲಿ ಬಣ್ಣವನ್ನು ಕಳೆದುಕೊಂಡು ಬಿಳಿ ಬಣ್ಣಕ್ಕೆ ಬಂದಿದೆ. ಈಗ ನಾವು ನೀರನ್ನು ಹಾಕೋಣ. ನೀರನ್ನು ನೋಡಿ, ಈಗ ನೋಡಿ, ನೀಲಿ ಬಣ್ಣಕ್ಕೆ ಪರಿವರ್ತನೆಯಾಗುತ್ತಿದೆ. ನೋಡಿ, ನೀಲಿ ಬಣ್ಣಕ್ಕೆ ಪರಿವರ್ತನೆಯಾಗುತ್ತಿದೆ. ನೀರು ಹಾಕಿದ ನಂತರ ನೋಡಿ, ಪುನಃ ನೀಲಿ ಬಣ್ಣವನ್ನು ಪಡೆದುಕೊಂಡಿದೆ. ಇದರಿಂದ ತಾಮ್ರದ ಸಲ್ಫೇಟ್ ಹರಳು ನಿಜವಾಗಿಯೂ ಶುಷ್ಕವಾಗಿಲ್ಲ.